ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಸ್ನೇಹಿತರೆ, ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಶುರು ಮಾಡಿದ್ದೀನಿ. ನಾನು ಹಬ್ಬದ ವಿಡಿಯೋ ಹಾಕಿದೆ, ಮತ್ತು ವಿಡಿಯೋನೇ ಹಾಕೋಕ್ಕಾಗಲಿಲ್ಲ. ಕಾರಣ ತಿಳಿಸ್ತೀನಿ. ಸ್ವಲ್ಪ ಬ್ಯುಸಿ ಆದೆ, ಯಾಕೆ ಅಂತ ನಾನು ಬರೋ ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ. ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ಶನಿವಾರ. ಹ್ಮ್. ನಮ್ಮ ನಾದಿನಿ ಅಂದರೆ ಇವ್ರ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಣ್ಣರು ಇಬ್ಬರು ಬಂದಿದ್ದಾರೆ ಆ, ಅಮ್ಮ ಬಂದಿದ್ದಾರೆ. ಆ, ಇವತ್ತು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ಪಾಪು ಸ್ನಾನ ಮಾಡಿ ಮಲಗಿ ಎದ್ದಿದ್ದಾಯ್ತು. ಇವಾಗ ಅವನಿಗೆ ಕ್ರೀಮ್ ಅದೆಲ್ಲ ಹಚ್ಚುತ್ತಾ ಇದ್ದೆ. ಹಾಗೆ ವಿಡಿಯೋ ಶುರು ಮಾಡೋಣ ಅಂತೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋನ ಶೂಟ್ ಮಾಡ್ತಾ ಇರೋದು ಜಯಂತ್, ಅಂದರೆ ಇವಳ ಅಣ್ಣ. ಅವನಿರಕ್ಕೆ ಇವತ್ತು ಇಷ್ಟು ಬೇಗ ಆದರೂ ವಿಡಿಯೋ ಶುರು ಮಾಡಿದೆ. ಬನ್ನಿ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ. ನಾನು ಇವನಿಗೆ ಬಟ್ಟೆ ಹಾಕಿ ಆಮೇಲೆ ಮತ್ತೆ ಸಿಗ್ತೀನಿ.
ಸ್ನೇಹಿತರೆ, ಈ ವಿಡಿಯೋ ಒಂದು ನಾಲ್ಕೈದು ದಿನದ ವಿಡಿಯೋ ಥರನೇ ಅನಿಸ್ಬೋದು, ಒಂದು ರೀತಿ ಲೈಫ್ ಅಪ್ಡೇಟ್ ಥರ. ನಾವಿಲ್ಲಿ ಮನೆ ಹತ್ರ ಸ್ವಲ್ಪ ಗುಜರಿ ಐಟಮ್ ಇತ್ತು, ಅಂದರೆ ಈ ಥರ ರಟ್ ಬಾಕ್ಸು, ಕೆಲವೊಂದು ಪ್ಲಾಸ್ಟಿಕ್ ಐಟಮ್ ಬೇಡದೇ ಇದ್ದಿದ್ದು, ಕಬ್ಬಣ ಇಂಥದ್ದೆಲ್ಲ ಇತ್ತು. ಅದನ್ನೆಲ್ಲ ಗುಜರಿ ಕೊಡೋಣ ಅಂತ ಹೇಳಿ ಕೊಡ್ತಾಯಿದ್ದೀವಿ. ನಮ್ಮ ಮನೆಯವರು ಇರಲಿಲ್ಲ, ಬಾಡಿಗೆ ಹೋಗಿದ್ದರು. ನಾನೇ ಇದನ್ನೆಲ್ಲ ನೋಡ್ಕೋಬೇಕಾಗಿತ್ತು. ನನ್ನ ಮಗ ನೋಡಿ ಇಲ್ಲಿ ಇದನ್ನು ಇಲ್ಲಿ ನಿಲ್ತಾ ಇಲ್ಲ, ಅವ್ನು ಹೋಗೋಗ ನಾನು ಅಲ್ಲಿ ಹತ್ರ ನಿಲ್ತಾ ಇದ್ದಾನೆ, ನಾನು ಅಲ್ಲಿದ್ದೀನಿ. ಜಯಂತಿ ವಿಡಿಯೋನ ಶುರು ಮಾಡಿದ್ದು. ಎಲ್ಲರೂ ಗುಜರಿಗೆ ಇದನ್ನೆಲ್ಲ ತಗೊಳ್ತಾ ಇದ್ದಾರೆ. ವಿಡಿಯೋನ ಯಾಕೆ ಮಾಡೋಕ್ಕಾಗಲಿಲ್ಲ ಅಂತ ಅಂತ ಹೇಳ್ತೀನಿ ಅಂತ ಹೇಳಿದೆ ಆವಾಗಲೇ. ಸ್ನೇಹಿತರೆ, ನಮ್ಮ ನಿಮಗೆ ತಿಳಿಸಿದ್ದೆ, ನಮ್ಮದು ಗಾಡಿ ಬಾಡಿಗೆ ಬಿಟ್ಟರೆ ಬೇರೆ ಯಾವುದು ಬಿಸ್ನೆಸ್ ಇಲ್ಲ ಅಂತ ಹೇಳಿ ಅಂಗಡಿ ಮಾಡ್ತಿದ್ವಿ, ಅದನ್ನು ಕೂಡ ಇವಾಗ ಸ್ಟಾಪ್ ಮಾಡಿದ್ವಿ. ಸೊ ನನಗೆ ಸುಮ್ಮನೆ ಕೂರೋಕ್ಕಂತೂ ಆಗ್ತಾಯಿಲ್ಲ, ಏನಾದರೂ ಮಾಡಬೇಕು ಕೆಲಸ ಅಂತ ಹೇಳಿ ಅನಿಸ್ತಾಯಿತ್ತು. ಹಾಗಾಗಿ ನಾನು ನನ್ನ ಫ್ರೆಂಡ್ ಜೊತೆ ಸೇರಿ ಬೇರೆ ಏನೋ ಇನ್ನೊಂದು ಕೆಲಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡೋದ್ರಲ್ಲೇ ಬ್ಯುಸಿ ಆದೆ. ಆ ಕಡೆ ಸ್ವಲ್ಪ ತಲೆ ಕೆಡಿಸ್ಕೊಂಡೆ, ಹಂಗೆ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಒಂದು. ಆಮೇಲೆ ಪಾಪುನು ಕೂಡ ಜಾತ್ರೆ ಎಲ್ಲ ಮಾಡಿದ್ವಲ್ಲ, ಎರಡು ದಿನ ಸ್ವಲ್ಪ ಕಿರಿಕಿರಿ ಮಾಡ್ದ, ಮೋಸ್ಟ್ಲಿ ಬಿಸಿಲು ಅದೆಲ್ಲ ಸರಿ ಹೊಂದಲಿಲ್ಲ ಅನ್ಸುತ್ತೆ. ಹಾಗಾಗಿ ಇದೆಲ್ಲ ಕಾರಣದಿಂದ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇನ್ನು ಇಲ್ಲಿ ಮಧ್ಯಾಹ್ನ, ಇದು ಶನಿವಾರ ಮಧ್ಯಾಹ್ನ ನಮ್ಮ ಆಂಟಿ ಕೂಡ ಬಂದಿದ್ದಾರೆ. ಅವ್ರು ಬಂದು ಒಂದು ಹದಿನೈದು ದಿನದ ಮೇಲೆ ಅದು ಬಂದು ಬಂದು ಹೋಗಿ, ಹಾಗಾಗಿ ಇವತ್ತು ಅವ್ರು ಬಂದಿದ್ದಾರೆ. ಜಯಂತ್ ಇದನ್ನು ನೋಡಿ, ಜಯಂತ್, ಅನ್ನಪೂರ್ಣ, ನಮ್ಮ ಮನೆಯವರು ಎಲ್ಲ ಐಸ್ ತಿಂತಾಯಿದ್ದೀವಿ. ನಾನು ಕೂಡ ಐಸ್ ಕ್ರೀಮ್ ತಿಂತಾಯಿದ್ದೀನಿ. ಒಂದು ಚಾಕೋಬಾರು, ಇದು ಮಿನಿ ಚಾಕೋಬಾರು. ಇನ್ನು ಜಯಂತ್ ಅವ್ರ ಅಮ್ಮ ಅಪ್ಪ ಎಲ್ಲ ಮಣಿಪಾಲಿಗೆ ಹೋಗಿದ್ದಾರೆ, ಅವ್ರ ಅಮ್ಮಂಗೆ ಹಾಸ್ಪಿಟ್ಲಿಗೆ ತೋರಿಸ್ಲಿಕ್ಕೆ.
ಇಲ್ಲಿ ಐಸ್ ಕ್ರೀಮ್ ತಿಂತಾಯಿದ್ರು ಇವರು. ಹೇಳಿದ್ನಲ್ವ, ನನ್ನ ಫ್ರೆಂಡ್ ಜೊತೆ ಸೇರಿ ಬೇರೆ ಇನ್ನೇನೋ ಕೆಲಸ ಮಾಡಬೇಕು ಅಂತ ಇದ್ದೀವಿ ಅಂತ. ಅಕಸ್ಮಾತ್ ದೇವ್ರ ದಯದಿಂದ ಎಲ್ಲ ಸರಿ ಹೋದರೆ ನಾ ಕೆಲಸ ಶುರು ಮಾಡಿದೆ ನಿಮ್ಮ ಹತ್ರ ಕೂಡ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಏನು ಮಾಡ್ತಾಯಿದ್ದೀನಿ ಏನು ಅಂತ ಅಂದು. ನನ್ನ ಹತ್ರದವರಿಗೆ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿದೆ ಏನು ಅಂತ ಅಂದು. ಇನ್ನು ವೀಡಿಯೋದಲ್ಲಿ ನಾನು ಮುಂದೆ ಬರೋ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ಇದೆಲ್ಲ ಆಗುತ್ತು. ಇಲ್ಲಿ ನೈಟ್ ವಿಡಿಯೋನ ಶುರು ಮಾಡಿದೆ ನಾನು. ಅದು ಮಧ್ಯಾಹ್ನ ಅಷ್ಟೇ ಕ್ಲಿಪ್ಪಿಂಗ್ ಆಯಿತು. ಇನ್ನು ನೈಟು ಅವರು ಕೂಡ ಸಂಜೆ ಬೇಗ ಬಂದರು ಮಣಿಪಾಲಿಂದ. ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇನ್ನು ನಮ್ಮ ಆಂಟಿ ಮತ್ತು ನಮ್ಮ ನಾದಿನಿ ಸೇರಿಕೊಂಡು ಉಪ್ಪಿನಕಾಯಿ ಹಾಕಲಿಕ್ಕೆ ಮಾವಿನಕಾಯಿನ ಹೆಚ್ಚುತ್ತಾ ಇದ್ದಾರೆ. ಮಾವಿನಕಾಯಿ ತಂದಿದ್ದರು ನಮ್ಮ ಮನೆಯವರು ಇವತ್ತು. ಹಾಗಾಗಿ ಮಾ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಅವ್ರು ಹೆಚ್ಚಿಡ್ತಾ ಇದ್ದಾರೆ. ನಾನಿಲ್ಲಿ ರಾತ್ರಿ ಊಟಕ್ಕೆ ಮಸಾಲೆ ರೊಟ್ಟಿ ಅಂತ ಹೇಳ್ತಾರೆ, ಕೆಲವೊಬ್ಬರು ತಾಲಿಪಟ್ಟು ಅಂತಾರೆ, ಇನ್ನು ಕೆಲವೊಬ್ಬರು ಎಣ್ಣೆ ರೊಟ್ಟಿ ಅಂತಾರೆ, ಈ ಥರ ಎಲ್ಲ ಹೇಳ್ತಾರೆ. ಅಂದರೆ ಕ್ಯಾರೆಟು ಅದೆಲ್ಲ ಹಾಕಿ ಮಾಡ್ತಾರಲ್ಲ ಅಕ್ಕಿ ರೊಟ್ಟಿ, ಅದನ್ನು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ ನಾನು. ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ, ನೋಡ್ಬೋದು ನೀವು. ನಾನು ಇಲ್ಲಿ ಕ್ಯಾಮ್ರಾ ಆನ್ ಮಾಡಿಟ್ಟಿದ್ದೀನಿ ಅಂತ. ನಮ್ಮ ಗಣಪ ನೋಡ್ರಿ, ಅವನ ಹೆಸರು ಅಮೃತ್ಗೆ ನಾವೆಲ್ಲರೂ ಗಣಪ ಅಂತೀವಿ. ಅವನೀಗ ಆಟ ಆಡ್ತಾ ಇದ್ದಾನೆ ಅಂತ. ಹೀಗೆ ಇವತ್ತಿನ ದಿನ ಹೋಯಿತು ಸ್ನೇಹಿತರೆ. ನಾನು ಇದೆಲ್ಲ ಕಾರಣದಿಂದ ಹೇಳಿದ್ನಲ್ಲ, ಬಿಸಿಲಿಂದ ಪಾಪುಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗಾಗಿ ಆಮೇಲೆ ಈ ಕೆಲಸದ ಕಡೆ ಒಂದು ಸ್ವಲ್ಪ ಗಮನ ಕೊಟ್ಟೆ. ಹಾಗಾಗಿ ಇದೆಲ್ಲದರಿಂದ ವೀಡಿಯೋ ಮಾಡೋಕ್ಕಾಗಲಿ ಆಗಿರಲಿಲ್ಲ. ಇನ್ನು ಮುಂದೆ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿರಿ, ನೀವೆಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಖುಷಿ ಆಗ್ತಾಯಿದೆ. ಖಂಡಿತವಾಗ್ಲೂ ಮುಂದೆ ಬರೋ ದಿನಗಳಲ್ಲಿ ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ ನಾನು. ಇನ್ನು ನಮ್ಮ ಮನೆಯವರು ಬೆಂಗಳೂರಿಗೆ ಬಾಡಿಗೆ ಹೋಗೋದಿತ್ತು, ಹಾಗಾಗಿ ಅವರು ಬೇಗ ಸ್ವಲ್ಪ ಏನಾದರೂ ಊಟಕ್ಕೆ ಮಾಡಿಕೊಡು, ನಾನು ಊಟ ಮಾಡಿ ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಅವರಿಗೆ ಇಲ್ಲಿಂದ ಬೆಂಗಳೂರಿಗೆ ಒಂದು ಮನೆ ಶಿಫ್ಟ್ ಮಾಡೋದಿತ್ತು, ಐಟಮ್ಸ್ ಎಲ್ಲ, ಹಂಗಾಗಿ ಹೊರಟಿದ್ರು. ಇನ್ನು ಸ್ನೇಹಿತರೆ, ನಾನು ರೆಸಿಪಿನ ಶೂಟ್ ಮಾಡಲಿಲ್ಲ. ನಿಮಗೇನಾದರೂ ಈಗ ನಾವು ಮಾಡ್ತಾ ಇರೋ ತಲ್ಪಟ್ಟು ಅಥವಾ ಅಕ್ಕಿ ರೊಟ್ಟಿದು ರೆಸಿಪಿ ಬೇಕಿತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಮನೇಲಿ ಮಕ್ಕಳು ನಾಲ್ಕು ಜನ ಮಕ್ಕಳಿದ್ದಾರೆ, ಅವ್ರು ಆಟ ಆಡ್ತಾನೆ ಇದ್ದರು. ಆಗ ಅದಲ್ಲದೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ನಮ್ಮ ಮನೆಯವರು ಹೊರಡೋರು ಇದ್ರಲ್ವ ಬೆಂಗಳೂರಿಗೆ, ಹಾಗಾಗಿ ಹಾಗಾಗಿ ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳಿಲ್ಲ ನಾನು. ಮುಂದಿನ ದಿನಗಳಲ್ಲಿ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ನಾನು ನಿಮಗೆ ವಾಯ್ಸ್ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ವೀಡಿಯೋಗೆ. ಇವತ್ತು ಇವಾಗ ಕೂಡ ನನಗೆ ಮೂಗು ಕಟ್ತಾ ಇದೆ, ಸ್ವಲ್ಪ ಹೆಲ್ತು ಅಪ್ಸೆಟ್ ಆಗ್ತಾಯಿದೆ.
ಟೆನ್ಷನ್ ಮಾಡ್ಕೊಂಡಿದ್ದೀನಾ ಅಥವಾ ಏನಾಗ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಒಂದು ಸ್ವಲ್ಪ ಯಾಕೋ ಆರೋಗ್ಯ ಕೈ ಕೊಡ್ತಾಯಿದೆ ಸ್ನೇಹಿತರೆ. ಆದಷ್ಟು ಬೇಗ ರಿಕವರ್ ಆಗಿ ಮತ್ತೆ ಎನರ್ಜಿಯಿಂದ ವೀಡಿಯೋ ಮಾಡ್ತೀನಿ. ನಾನು ಅಷ್ಟು ಸುಲಭವಾಗಿ ನನಗೆ ಹುಷಾರಿಲ್ಲ ಇನ್ನೇನು ಅಂತ ಹೇಳಿ ನಾನು ಕೂತ್ ಬಿಡಲ್ಲ, ಸ್ವಲ್ಪ ಆ್ಯಕ್ಟಿವಾಗೇ ಇರ್ತೀನಿ. ಆದರೆ ನನಗೆ ಏನಂದರೆ ಸ್ನೇಹಿತರೆ, ನನಗೆ ಶುಕ್ರವಾರದಿಂದ ತಲೆನೋವು ಶುರುವಾಗಿದ್ದು, ಇವತ್ತು ನಿಮಗೆ ವಾಯ್ಸ್ ಓವರ್ ನಾನು ವೀಡಿಯೋ ಕೊಡ್ತಾ ಇರೋದು ಭಾನುವಾರ ನೈಟು. ನನಗಿನ್ನೂ ಕೂಡ ತಲೆನೋವು ಕಮ್ಮಿ ಆಗಿಲ್ಲ. ಮಾತ್ರೆ ಇತ್ತು, ಅದನ್ನೇ ತಗೊಳ್ತಾ ಇದ್ದೀನಿ. ಸ್ವಲ್ಪ ರೆಸ್ಟ್ ಬೇಕು ಅನಿಸ್ತು. ಇನ್ನು ಇನ್ನೂ ಇದು ಕಮ್ಮಿ ಆಗಲಿಲ್ಲ ಅಂದರೆ ನಾಳೆ ಸೋಮವಾರ ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಯಾಕೆಂದರೆ ಮೂರು ದಿನದಿಂದ ನನಗೆ ಇದುವರೆಗೂ ಈ ಥರ ಕಂಟಿನ್ಯೂ ತಲೆನೋವು ಇರಲಿಲ್ಲ. ಅದು ಬೆಳಗ್ಗೆ ಇರುತ್ತೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟೋಗುತ್ತೆ, ಮತ್ತೆ ತಲೆನೋವು ಬರ್ತಾಯಿದೆ. ಯಾಕೆ ಅಂತ ಗೊತ್ತಿಲ್ಲ. ಒಂದು ಸ್ವಲ್ಪ ನೋಡಬೇಕು, ಈ ಕಡೆನೂ ಗಮನ ಕೊಡಬೇಕು ಹೆಲ್ತ್ ಕಡೆ. ಈ ಬಿಸಿಲಿಗ ಏನೋ ಅಪ್ಪ ಮೂರು ದಿನ ಆಯಿತು ಈ ತಲೆನೋವು. ಈ ತಲೆನೋವನ್ನೇ ನನ್ನ ಅರ್ಧ ಸುಸ್ತು ಮಾಡ್ತಾ ಇರೋದು. ಇರಲಿ ಸ್ನೇಹಿತರೆ, ಏನು ಮಾಡೋಂಗಿಲ್ಲ, ಒಂದೊಂದು ಸರಿ ಹಿಂಗಾಗುತ್ತಲ್ವ, ಯಾವಾಗಲೂ ಆರೋಗ್ಯವಾಗಿ ಇರಬೇಕು ಅಂದರೆ ಹೆಂಗಾಗುತ್ತೆ. ಇರಲಿ, ಅಷ್ಟೆಲ್ಲ ಜಾತ್ರೆ ಸುತ್ತಿದ್ದೆ ನಾನು ಬಿಸಿಲಲ್ಲಿ. ಹೆಚ್ಚು ನಾವು ಬಿಸಿಲಿಗೆ ಹೋಗೋದಿಲ್ಲ, ಬಟ್ ಅವತ್ತು ತುಂಬ ಬಿಸಿಲಲ್ಲಿ ಹೋದ್ವಲ್ಲ, ಅದು ಏನೋ ಒಂದು ಎಡವಟ್ಟಾಗಿದೆ, ಸರಿ ಮಾಡ್ಕೊಳ್ಳೋಣ. ನೀವೆಲ್ಲ ಈ ವಿಡಿಯೋಸ್ನ ನೋಡಿ ಚೆಂದಾಗೆ ಅಂದರೆ ಒಂದೊಳ್ಳೆ ಲೈಕ್ಸ್ ಕೊಡಿರಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ನಾನು ಆದಷ್ಟು ಬೇಗ ರಿಕವರ್ ಆಗ್ತೀನಿ. ನನಗೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬಂದಿದ್ದೆ ವೀಡಿಯೋಗೆ. ನಾನು ನಾನು ಲಾಸ್ಟ್ ವೀಡಿಯೋ ಹಾಕಿದ್ದಕ್ಕಿಂತ ಒಂದು ಇಬ್ಬರು ಮೂವರು ಸಬ್ಸ್ಕ್ರೈಬರ್ ಆಗಿದ್ದರಿಂದ ನಂಗೆ ಹುಷಾರಿಲ್ದೇನೂ ನಾನು ವೀಡಿಯೋ ಮಾಡಬೇಕಪ್ಪ, ವಾಯ್ಸ್ ಓವರ್ ಕೊಡಬೇಕು ಅಂತ ಹೇಳಿ ಅನಿಸ್ತಾ ಇದ್ದಿದ್ದು. ನಿಜವಾಗ್ಲೂ ನಿಮ್ಮಿಂದಲೇ ನಾನು ಆದಷ್ಟು ಆ್ಯಕ್ಟಿವ್ ಆಗಿ ಇರೋಕ್ಕೆ ಟ್ರೈ ಮಾಡ್ತಾ ಇರೋದು, ಅಂದರೆ ಆಗ್ತಾ ಇರೋದು. ತುಂಬಾ thanks ಸ್ನೇಹಿತರೆ, ನೀವು ನನಗೆ ಹೆಚ್ಚೆಚ್ಚು ಸಪೋರ್ಟ್ ಮಾಡ್ತಾಯಿದ್ದೀರಾ, ಖುಷಿ ಆಗ್ತಾಯಿದೆ. ಆದಷ್ಟು ಬೇಗ ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ ನಾನು. ಇನ್ನು ನೋಡಿ ಇಲ್ಲಿ ನಾನು ಅದೇ ಅಕ್ಕಿ ರೊಟ್ಟಿನ ತಟ್ಟಿದ್ದಾಯಿತು, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆಂದ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಅಂತೇಳಿ. ಈ ಮಕ್ಕಳು ಕ್ಯಾರೆಟು ಕೆಲವೊಂದು ತರಕಾರಿ ಎಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲಲ್ವ, ಈ ಥರದ್ರಲ್ಲಿ ಮಾಡಿ ಈ ಥರ ಮಾಡಿದರೆ ತಿಂತಾರೆ. ಈ ಕಡೆ ಉಪ್ಪಿನಕಾಯಿ ಕೂಡ ಹೆಚ್ಚಿದ್ದಾಗಿತ್ತು, ಅದನ್ನು ತೋರಿಸ್ದೆ. ನೋಡಿ ಯಾವ ಥರ ಕಾಣ್ತಿದೆ ಅಂತ. ನೀವು ಇದನ್ನು ನಿಮ್ಮ ಮನೆಗಳಲ್ಲಿ ಈ ಥರದ ರೊಟ್ಟಿ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಇದಾದ ನಂತರ ಸ್ನ ಸ್ನೇಹಿತರೆ ಯಾರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇವರನ್ನ ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗುತ್ತಾ ಹೇಳಿ. ಇವರ ಗೊತ್ತಾಗುತ್ತೆ ಒಂದು ಸ್ವಲ್ಪ ಜನಕ್ಕೆ. ಇವರು ಇವರು ಕಿರಿಕ್ ಪಾರ್ಟಿ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ, ನೋಡಿರ್ಬೋದು ನೀವು. ಕಿರಿಕ್ ಪಾರ್ಟಿ ಮೂವಿಲಿ ಇವರು ಆ ಹೀರೋನ ಫ್ರೆಂಡಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ಏನು ನೇಮ್ ಇದೆ ಅಷ್ಟು ಸರಿಯಾಗಿ ನನಗೆ ನೆನಪಿಲ್ಲ. ಮೋಸ್ಟ್ಲಿ ಸಂಕೋಚ್ ಮೂರ್ತಿನೋ ಏನೋ ಇದೆ. ಅವ್ರ ಕಾರೆಲ್ಲ ತಗೊಳ್ಳೋ ಸೀನ್ ಬರುತ್ತಲ್ಲ, ಅದರಲ್ಲಿ ಇದ್ದಾರೆ ನೋಡಿ ಇವರು ಅವರ ಫ್ರೆಂಡಾಗಿ. ಅವರು ಇವರು ನಮ್ಮನೆ ಹತ್ರನೇ ಇರೋದು ಇವ್ರ ಮನೆ. ಇವರು ಕೂಡ ನಮ್ಮ ಮನೆಯವ್ರ ಜೊತೆಗೆ ಬೆಂಗಳೂರಿಗೆ ಹೊರಟಿದ್ರು. ಇವರಿಗೂ ಸ್ವಲ್ಪ ಕೆಲಸ ಇತ್ತಂತೆ ನಮ್ಮ ಗಾಡೀಲಿ ಆ ಕಡೆಯಿಂದ ಐಟಮ್ ತರೋದು, ಹಾಗಾಗಿ ಜೊತೆಗೆ ಹೊರಟಿದ್ರು. ಇವ್ರ ಮನೆಗೆ ಬಂದಿದ್ರಲ್ವ ಜಯಂತ್ ಅವ್ರ ಜೊತೆಗೆ ಫೋಟೋ ತಗೊಳ್ತಾ ಇದ್ದ. ಹಾಗೆ ನಾನು ವಿಡಿಯೋ ಶುರು ಮಾಡ್ಬೋದಲ್ವ ಅಂತ ಹೇಳಿ ಒಂದು ವಿಡಿಯೋ ಮಾಡ್ಕೊಂಡೆ. ಇವ್ರನ್ನ ಸುಮಾರು ಸರಿ ಭೇಟಿಯಾಗಿದ್ದೀನಿ, ನೋಡಿದ್ದೀನಿ, ಮಾತಾಡ್ಸಿದ್ದೀನಿ, ಬಟ್ ವೀಡಿಯೋ ಮಾಡ್ಕೋಬೇಕು ಅನ್ನೋದೇ ಮರ್ತೋಗೋದು. ಇವತ್ತು ನಾನು ವಿಡಿಯೋ ಮಾಡ್ಕೊಂಡೆ, ನಿಮಗೂ ಕೂಡ ಅವರನ್ನು ನೋಡಿ ಖುಷಿ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಯಾವಾಗ ಅವರು ಮತ್ತೆ ಸಿಕ್ಕಾಗ ನಾನು ವೀಡಿಯೋದಲ್ಲಿ ಮಾತಾಡ್ಸೋಕೆ ಕೂಡ ಪ್ರಯತ್ನ ಪಡ್ತೀನಿ, ನೋಡೋಣ. ಇನ್ನು ನಮ್ಮ ಮನೆಯವರು ಬೆಂಗಳೂರಿಗೆ ಹೊರಟರು ಸ್ನೇಹಿತರೆ. ಇವತ್ತಿನ ವಿಡಿಯೋ ಪುಟ್ಟ ವ್ಲಾಗು ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ನಿಮ್ಮ ಲೈಕು ಸಬ್ಸ್ಕ್ರೈಬು ನಂಗೆ ತುಂಬಾ ಮೋಟಿವೇಶನ್ ಕೊಡ್ತಾಯಿದೆ. ನೆಕ್ಸ್ಟ್ ನಾನು ಜ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಇವತ್ತೊಂದು ಸಣ್ಣ ವ್ಲಾಗ್ ಆಗಿತ್ತು, ಅಂದರೆ ಒಂದು ನನ್ನ ಲೈಫ್ ಅಪ್ಡೇಟ್ ಥರ ವೀಡಿಯೋ ಆಗಿತ್ತಿದು, ಕ್ಷಮಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.